ಈ ದಿನ ನಾನು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಆ ಕಥೆಯ ಹೆಸರು ಬಿತ್ತಿದಂತೆ ಬೆಳೆ. ಅಂದರೆ ಯಾವುದಾದರೂ ಒಂದು ವೃತ್ತಿಯಲ್ಲಿ, ಕೆಲಸದಲ್ಲಿ ಅಥವಾ ಇನ್ಯಾವುದೇ ರೀತಿಯ ವ್ಯವಹಾರದಲ್ಲಿ ನಾವು ಹಣವನ್ನು ವಿನಿಯೋಗಿಸಿದಾಗ ಅದರ ಪೂರ್ಣ ಪ್ರತಿಫಲ ದೊರೆಯುವಂತಿರಬೇಕು. ಈ ಕಥೆಯಲ್ಲಿ ಒಂದು ಊರಿನಲ್ಲಿ ಒಬ್ಬ ಸಾಹುಕಾರನಿರ್ತಾನೆ. ಆತನು ತುಂಬ ಜುಪಣ, ಯಾರಿಗೂ ಸಹಾಯವನ್ನು ಮಾಡುವುದಿಲ್ಲ. ಮಕ್ಕಳಿಗೂ ಕೂಡ ಅಪ್ಪನ ವಿಷಯ ಗೊತ್ತಿರುವುದರಿಂದ ಯಾರೇ ಅವನ ಮೂಲಕ ತಂದೆಯವರನ್ನು ಅಪ್ರೋಚ್ ಮಾಡಿದರೂ ಕೂಡ ಅವರು ಕೂಡ ಸಹಕಾರ ಕೊಡ್ತಾ ಇರಲಿಲ್ಲ. ಒಮ್ಮೆ ಏನಾಯಿತು ಎಂದರೆ, ಆ ಊರಿನಲ್ಲಿ ಒಂದು ಎಲೆಕ್ಷನ್ ಏರ್ಪಾಡಾಯಿತು. ಎಲೆಕ್ಷನ್ ಎಂದರ ಮೇಲೆ ಕೇಳಬೇಕೆ, ಎರಡು ಪೂರ್ವ ಪಾರ್ಟಿಯವರು ನಾಮೊಂದು ತಾಮೊಂದು ಎಂದು ಕಂಟೆಸ್ಟ್ ಮಾಡ್ತಾ ಇದ್ರು. ಅದರಲ್ಲಿ ಒಂದು ಪಕ್ಷಕ್ಕೆ ಈ ಸಾಹುಕಾರನ ಹಿರಿಯ ಮಗ ಒಬ್ಬ ಕಾರ್ಯಕರ್ತ ಆಗಿರ್ತಾನೆ. ಎಲ್ಲರೂ ಸೇರಿಬಿಟ್ಟು ಅವನ ಹತ್ರ ಕೇಳ್ತಾರೆ, ನೋಡು, ನೀನು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಒಬ್ಬ ಒಳ್ಳೆಯ ಕಾರ್ಯಕರ್ತ, ನಿಮ್ಮ ತಂದೆ ತುಂಬ ಸಾಹುಕಾರಿದ್ದಾರೆ, ಏನಾದರೂ ಸ್ವಲ್ಪ ಪಾರ್ಟಿ ಫಂಡ್ ಕಳಿಸೋ ನಿಮ್ಮ ಅಪ್ಪನಿಗೆ ಹೇಳಿ ಅಂತಾರೆ. ಅವಾಗ ಹೇಳ್ತಾನೆ, ಬೇರೆ ಯಾರ ಹತ್ರ ಕೇಳೋದಾದರೂ ನಾನು ನಿಮ್ಮ ಜೊತೆ ಬರ್ತೀನಿ, ನಮ್ಮಪ್ಪ ಖಂಡಿತ 10 ಪೈಸೆನೂ ಕೊಡಲ್ಲ ಅಂತ. ಏ ಇಲ್ಲ ಕಣೋ, ಹೋಗಿ ಪ್ರಯತ್ನ ಪಡೋಣ ಅಂತ ಹೇಳ್ತಾರೆ. ಸುಮ್ಮನೆ ನೀವು ಪ್ರಯತ್ನ ಪಡಬೇಕಷ್ಟೇ, ಅವರು ಕೊಡೋದಿಲ್ಲ, ನನಗೆ ಅವರು ಕೂಡ ಚೆನ್ನಾಗಿ ಗೊತ್ತಿದೆ ಅಂತಾನೆ. ಆದರೆ ಅವನ ಗೆಳೆಯರು ಕೇಳಬೇಕಾ? ಅದರಲ್ಲಂತೂ ಅವನ ಆತ್ಮೀಯ ಗೆಳೆಯನೇ ಎಲೆಕ್ಷನ್ ನಿಂತಿರ್ತಾನೆ. ಇಲ್ಲ ನಡಿಯ ಹೋಗೋಣ, ನಾನು ಕೇಳ್ತೀನಿ ಕಣೋ, ನೀನೇನು ಕೇಳೋದು ಬೇಡ ಅಂತಾರೆ. ಸರಿ, ಅವರ 10-12 ಜನರ ಒಂದು ಗುಂಪು ಆ ಸಾಹುಕಾರನ ಬಳಿ ಬರ್ತಾರೆ. ಪಾಪ ಮಗ ಹೆದರ್ತಾ ಹೆದರ್ತಾ ಬರ್ತಾನೆ, ಈ ಅಪ್ಪನ ಹತ್ರ ಆಮೇಲೆ ಎಷ್ಟು ಬೈಸ್ಕೊಳ್ಬೇಕು ತಾನು ಅಂತ, ಕೊಡಲ್ಲ ಅಂತ ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಬಂದ ತಕ್ಷಣ, ಅಪ್ಪ ಇವರು ನನ್ನ ಗೆಳೆಯರು ಎಲೆಕ್ಷನ್ ನಿಂತಿದ್ದಾರೆ, ನಿಮ್ಮನ್ನು ನೋಡ್ಲಿಕ್ಕೆ ಬಂದಿದ್ದಾರೆ ಅಂತ ಅಷ್ಟೇ ಹೇಳ್ತಾನೆ. ನಿಮ್ಮಿಂದ ಸಹಾಯ ಕೊಡಿ ಅಂತ ಕೇಳಕ್ಕೆ ಹೋಗಲ್ಲ ಅವನು. ಕೇಳಿದ್ರೆ ಅಪ್ಪನ ಹತ್ರ ಬೈಸ್ಕೊಳ್ಬೇಕಲ್ಲ. ಹೌದಾ ಹೌದಾ, ಬನ್ನಿ ಬನ್ನಿ ಕುಳಿತುಕೊಳ್ಳಿ ಅಂತ ಅವರನ್ನು ಕೂರಿಸ್ತಾನೆ ಸಾಹುಕಾರ. ಮಗನಿಗೆ ತಕ್ಷಣ ಹೇಳ್ತಾನೆ, ಹೋಗ್ಬಿಟ್ಟು ಬಂದಿದ್ದಾರೆ ಪಾಪ ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ, ಏನಾದ್ರು ಕಾಫಿ ತಿಂಡಿ ವ್ಯವಸ್ಥೆ ಮಾಡ್ಸೋ. ಮಗನಿಗೆ ಆಶ್ಚರ್ಯವಾಗ್ತದೆ, ಇವನು ನಮ್ಮ ಅಪ್ಪನ ಅಂತ. ಆದರೂ ಅಪ್ಪ ಹೇಳಿದ್ದಾರೆ, ಜೊತೆ ತನ್ನ ಗೆಳೆಯ ಬಂದಿದ್ದಾನೆ. ಒಳಗಡೆ ಹೋಗಿ ಒಳ್ಳೆ ಕಾಫಿ ತಿಂಡಿ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಒಂದು ಅರ್ಧ ಗಂಟೆ ಮಾತಾಡ್ತಾ ಕೂತ್ಕೊಳ್ತಾರೆ. ಆವಾಗ ಆ ಎಲೆಕ್ಷನ್ ಕ್ಯಾಂಡಿಡೇಟ್ ಇರ್ತಾನಲ್ಲ, ಅವನು ಟಾಪಿಕ್ಕನ್ನು ರೈಸ್ ಮಾಡ್ತಾನೆ. ಸ್ವಾಮಿ, ಹೀಗೆ ಎಲೆಕ್ಷನ್ ನಿಂತಿದ್ದೀವಿ, ನಮಗೆ ತುಂಬ ಖರ್ಚು ಬರ್ತಾ ಇದೆ, ದಯವಿಟ್ಟು ತಾವೇನಾದರೂ ನಮ್ಮ ಎಲೆಕ್ಷನ್ ಫಂಡಿಗೆ ಸ್ವಲ್ಪ ಸಹಾಯ ಮಾಡಬೇಕು, ತುಂಬ ಅನುಕೂಲ ಆಗ್ತಿತ್ತು ಅಂತ ಕೈ ಮುಗಿದು ಕೇಳ್ಕೊಳ್ತಾರೆ. ಅಷ್ಟೇ ತಾನೇ, ಎಲೆಕ್ಷನ್ ಅಂದರೆ ಖರ್ಚು ಬಂದೇ ಬರ್ತದೆ, ನೀವು ಹೇಳೋದು ಸರಿಯಪ್ಪ ಅಂತ ಹೇಳ್ಬಿಟ್ಟು ಮಗನ ಹತ್ರ ಹೋಗಿ, ಹೋಗ ಆ ಚೆಕ್ ಬುಕ್ ತಗೊಂಬಾರ ಅಂತಾನೆ. ಮಗನಿಗೆ ಅಪ್ಪನ ಮಾತು ನಂಬಲಿಕ್ಕಾಗಲ್ಲ. ಒಂದು ಕಡೆ ಸಂತೋಷ, ಮತ್ತೊಂದು ಕಡೆ ಆಶ್ಚರ್ಯ, ಇದು ನಮ್ಮಪ್ಪನ ಅಂತ. ತಕ್ಷಣ ಒಳಗಡೆ ಹೋಗ್ತಾನೆ, ಚೆಕ್ ಬುಕ್ ತಗೊಂಬರ್ತಾನೆ, ತಗೊಂಬಂದು ಅಪ್ಪನಿಗೆ ಕೊಡ್ತಾನೆ. ಕೊಡೋಕ್ಕಿಂತ ಮೊದಲು ಹೇಳ್ತಾನೆ, ಬರೀ ಅದರಲ್ಲಿ 1 ಲಕ್ಷ ರೂಪಾಯಿ ಚೆಕ್ ಬರೀ ಇವ್ರ ಹೆಸರಿಗೆ ಅಂತಾನೆ. ಮೈ ಗಾಡ್ ಅಂದ್ಕೊಳ್ತಾನೆ ಮಗ, ಅಪ್ಪ ಇಷ್ಟೊಂದು ದುಡ್ಡು ಕೊಡ್ತಾರ ಅಂತ. ತಕ್ಷಣ 1 ಲಕ್ಷ ರೂಪಾಯಿ ಚೆಕ್ ಅವ್ರ ಹೆಸರಿಗೆ ಬರೀತಾರೆ. ಕೊಡೋ ಚೆಕ್ ಬುಕ್ ಟಕ್ಕಂತ ಸೈನ್ ಹಾಕಿ ಅವ್ರಿಗೆ ಕೊಡ್ತಾನೆ. ತಗೊಂಡೋಗಿ ಎಲೆಕ್ಷನ್ ಕ್ಯಾನ್ವಾಸ್ ಚೆನ್ನಾಗಿ ಮಾಡಿ, ನಿಮಗೆ ಜಯ ಆಗಲಿ, ಒಳ್ಳೇದಾಗಲಿ ಅಂತ ಹೇಳ್ತಾನೆ. ಅವರಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಎಲ್ಲರೂ ಅವ್ರಿಗೆ ಉದ್ದಾಂಡ ನಮಸ್ಕಾರ ಮಾಡಿ ಹಣದ ಜೊತೆಯಲ್ಲಿ, ಸ್ವಾಮಿ ನಿಮ್ಮ ಆಶೀರ್ವಾದ ನಮಗಿರಬೇಕು, ಖಂಡಿತ ಇದ್ದೇ ಇರುತ್ತೆ, ಹೋಗಿ ಒಳ್ಳೆ ಕೆಲಸ ಮಾಡಿ ಗೆದ್ದು ಬನ್ನಿ, ನಿಮ್ಗೆ ಒಳ್ಳೇದಾಗಲಿ ಅಂತಾರೆ. ಮಗನಿಗೆ ಅಪ್ಪನ ಮಾತೇ ನಂಬಕ್ಕಾಗಲ್ಲ. ಬಹಳ ಸಂತೋಷದಿಂದ ಅವರೆಲ್ಲ ಹೊರಟೋಗ್ತಾರೆ. ಆಮೇಲೆ ಹೇಳ್ತಾರೆ, ನೋಡು ನೀನು ಕೇಳಿದ್ರೆ ಬೇಡ ಬೇಡ, ಹೆಂಗು ನಿಮ್ಮಪ್ಪ ಎಷ್ಟು ಒಳ್ಳೆಯವ್ರು ಗೊತ್ತಾ, ಒಳ್ಳೆ ಕೆಲಸ ಕೊಡ್ತಾರೆ ಕಣಯ್ಯ ದುಡ್ಡನ್ನ ಅಂತಾರೆ. ಏನೋ ಸರಿಯಪ್ಪ ಅಂತಾನೋ. ಇದಾದ 4 ದಿನದ ಮೇಲೆ ಇನ್ನೊಂದು ಪಕ್ಷದವರು ವಿಷಯ ಗೊತ್ತಾಗತ್ತೆ ಅವರಿಗೆ, ಸಾಹುಕಾರರು 1 ಲಕ್ಷ ಕೊಟ್ಟರು ಅಂತೇಳಿ. ಇವನನ್ನು ಮತ್ತೆ ಅಪ್ರೋಚ್ ಮಾಡ್ತಾರೆ ಮಗನನ್ನು. ಏ ಅವ್ರಿಗೆ ಅಷ್ಟು ಕೊಡ್ತಿದ್ದೀನಿ, ನಮಗೊಂದು ಸ್ವಲ್ಪನಾರು ಕೊಡ್ಸೋ, ಒಂದು 50,000ನಾರು ಕೊಡ್ಸೋ. ಇಲ್ಲಪ್ಪ, ಆ ವಿಷಯದಲ್ಲಿ ನಾನು ಮಾತಾಡಲ್ಲ, ಅಪ್ಪನ ಹತ್ರ ಬೈಸ್ಕೊಬೇಕಾಗುತ್ತೆ, ಅವರು ಏನೋ ನನ್ನ ಫ್ರೆಂಡ್ ಅಂತ ಕೊಟ್ಟಿದ್ದಾರೆ, ಇಲ್ಲಿದ್ರು ಕೊಡಲ್ಲ ಅವರು, ಖಂಡಿತ ಅವ್ರು ಕೊಡೋರು ಅಲ್ವೇ ಅಲ್ಲ ಅಂತ. ನೀನೊಂದು ಪ್ರಯತ್ನ ಪಡೋನು, ಸಾಧ್ಯವೇ ಇಲ್ಲ ಅಂತ, ನಾನು ಮಾತ್ರ ನಿಮ್ಮನ್ನು ಕರ್ಕೊಂಡು ಹೋಗಿ. ಅರೆ ಸರಿಯಪ್ಪ, ಮನೇಲಿರೋ, ನಾವು ನಾಳೆ ಬರ್ತೀವಿ, ಅಷ್ಟು ಕಾಲ ಆಗುತ್ತಾ, ನೀವು ಬನ್ನಿ ಪರವಾಗಿಲ್ಲ ಹೇಳ್ತೀನಿ ಅಂತ. ಮಾರನೇ ದಿವಸ ಕರೆಕ್ಟಾಗಿ ಸಾಹುಕಾರ ಇರೋ ಟೈಮ್ಗೆ ಎರಡನೇ ಪಕ್ಷದವರು ಬರ್ತಾರೆ. ಬರ್ತಾನೆ, ನಮಸ್ಕಾರ ಅನ್ಕಂತ ಬರ್ತಾರೆ. ಬನ್ನಿ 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 ಅಂತ ಸಾಹುಕಾರರು ಕೈ ಮುಗಿತಾರೆ, ಇವನು ಕೈ ಮುಗಿತಾನೆ. ಇವನು ಹೇಳ್ತಾನೆ, ಇವರು ನಮ್ಮ ಫ್ರೆಂಡಪ್ಪ, ಬೇರೆ ಕಡೆ ಪಕ್ಷದವರು, ಅವರು ಎಲೆಕ್ಷನ್ ನಿಂತಿದ್ದಾರೆ, ತಮ್ಮನ್ನು ಭೇಟಿ ಆಗಬೇಕು ಅಂತ ಬಂದಿದ್ದಾರೆ, ಅಲ್ಲಿ ದುಡ್ಡು ಕೊಡಿ ಅಂತ ಹೇಳಲ್ಲ. ಅವರಿಗೂ ತಿಂಡಿ ತೀರ್ಥ ಸಮಾರಾಧನೆ ಆಗಿಬಿಡತ್ತೆ ಅಪ್ಪನ ಮೂಲಕ. ಅವನು ನಿಧಾನ ಹೆದರ್ಕೊಂಡು ಹೆದರ್ಕೊಂಡು ಕೇಳ್ತಾರೆ, ಸ್ವಾಮಿ ಹೀಗೆ ಎಲೆಕ್ಷನ್ ನಿಂತಿದ್ದೀವಿ, ತುಂಬ ಖರ್ಚು ಬಂದಿದೆ, ಸ್ವಲ್ಪ ಸಹಾಯ ಮಾಡಬೇಕು ತಾವು. ಅದಕ್ಕೆ ನಾವೇ ನಿಜ ಆ ಖರ್ಚು ಬಂದೇ ಬರ್ತದೆ, ಹೋಗ ಚೆಕ್ ಬುಕ್ ತಗೊಂಬಾರ ಅಂತಾರೆ. ಆದರೆ ಮಗನಿಗೆ ಗೊತ್ತಿರುತ್ತೆ, ಅದು ತನ್ನ ಪಕ್ಷ ಆಗಿದ್ದರಿಂದ 1 ಲಕ್ಷ ಕೊಟ್ಟಿದ್ದಾರೆ, ಇವ್ರಿಗೆ 1 ಲಕ್ಷ ಕೊಡಲ್ಲ ನಮ್ಮಪ್ಪ ಅಂತ. ಆದರೆ ಚೆಕ್ ಬುಕ್ನಲ್ಲಿ 1 ಲಕ್ಷ ಬರದೇ ಬಿಡ್ತಾನೆ, ಅವರಿಗೂ ಕೊಡ್ತಾನೆ. ಆಹಾ, ಅವರಿಗಾದ ಸಂತೋಷ ಅಷ್ಟಿತ್ತಲ್ಲ, ಒಂದು 50,000 ಕೊಟ್ಟರೆ ಸಾಕು ಅಂದ್ಕೊಂಡು ಬಂದರೆ 1 ಲಕ್ಷ ಕೊಟ್ಬಿಟ್ಟಿದ್ದಾನೆ. ಭಾಳ ಖುಷಿಯಾಗತ್ತೆ ಅವರಿಗೆ. ಎಲ್ಲರೂ ಮತ್ತೆ ಪುನಃ ಹಿಂದಿನದಂತೆ ಇವನಿಗೆ ನಮಸ್ಕಾರ ಮಾಡಿ ಹೊರಟೋಗ್ತಾರೆ. ಮೂರನೇ ದಿನ ಇನ್ನೊಂದು ಪಕ್ಷದವ್ರು ಬರ್ತಾರೆ, ಒಂದು ದೊಡ್ಡ ಪಕ್ಷ, ಯಾವುದೋ ಒಂದು ಚಿಲ್ಟು ಪಕ್ಷ. ಅವ್ರು ನಮಗೊಂದು 10,000 ಕೊಟ್ಟರೆ ಹೆಚ್ಚು ಅನ್ಕಂತ ಅವ್ರು ಬರ್ತಾರೆ. ಅವರಿಗೂ ಇದೇ ರೀತಿ ಉಪಚಾರ ಮಾಡಿ 1 ಲಕ್ಷ ಕೊಟ್ಟು ಕಳಿಸ್ತಾರೆ.
ಅಷ್ಟೇ. ಅದಾದ 8 ದಿನಕ್ಕೆ ಎಲೆಕ್ಷನ್ ಆಗುತ್ತೆ. 3 ಪಕ್ಷದಲ್ಲಿ ಯಾರೋ ಒಬ್ರು ಗೆದ್ದೇ ಗೆಲ್ಲಬೇಕಲ್ವಾ? ಯಾರು ಗೆದ್ದರೆ ಇವರು ಕ್ಯಾಂಡಿಡೇಟ್ ಅದಾನೆ. ಇವರು ಅದೃಷ್ಟಕ್ಕೆ ಸರಿಯಾಗಿ ಇವರು ರೂಲಿಂಗ್ ಪಾರ್ಟಿ ಇತ್ತಲ್ಲ, ಅದರ ಕ್ಯಾಂಡಿಡೇಟೇ ಗೆದ್ದು ಬಿಡ್ತಾನೆ. ಅಬ್ಸಲ್ಯೂಟ್ ಮೆಜಾರಿಟಿ ಒಳಗೆ ಅವರ ಇಡೀ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಇವನು ಯಾರಿಗೆ ಸಹಾಯ ಮಾಡಿರ್ತಾನ ಸಾಹುಕಾರ, ಆ ಕ್ಯಾಂಡಿಡೇಟನ್ನು ಮಿನಿಸ್ಟ್ರಾಗಿ ಅಪಾಯಿಂಟ್ಮೆಂಟ್ ಮಾಡಿಬಿಡ್ತಾರೆ. ಖುಷಿಯೋ ಖುಷಿ. ಇವ್ರು ಹೋಗೋಕ್ಕಿಂತ ಮೊದಲು ಮಿನಿಸ್ಟ್ರೇ ಇವ್ರ ಮನೆಗೆ ಬಂದು, ನೀವು ಕೊಟ್ಟಿರ್ತಕ್ಕಂಥ ಆ ಸಹಕಾರದಿಂದ ಇವತ್ತು ನಾನು ಮಂತ್ರಿ ಆಗಿದ್ದೀನಿ, ತಮಗೆ ಯಾವ ಸಹಕಾರ ಬೇಕಿದ್ದರೂ ನಮ್ಮನ್ನು ಕೇಳಿ ಕೊಡ್ತೀವಿ ಅಂತ ಹೇಳಿ ಇವನ ಆಶೀರ್ವಾದ ತಗೊಂಡು ಹೊರಟೋಗ್ತಾನೆ. ಇದಾದ ಸ್ವಲ್ಪ ದಿನಗಳ ನಂತರ ಸರ್ಕಾರದಿಂದ ಫಾರೆಸ್ಟ್ ಕಾಂಟ್ರಾಕ್ಟರ್ ಬಗ್ಗೆ ಅರ್ಜಿ ಹಾಕ್ತಾನೆ. ಇವನ ಅದೃಷ್ಟಕ್ಕೆ ಸರಿಯಾಗಿ ಈ MLAನೇ ಫಾರೆಸ್ಟ್ ಮಿನಿಸ್ಟರ್ ಆಗಿರ್ತಾನೆ. ಆಮೇಲೆ ಈ ಸಾಹುಕಾರ ಒಂದು ದಿವಸ ಹೋಗ್ತಾನೆ ಅಸೆಂಬ್ಲಿಗೆ, ಮಿನಿಸ್ಟರ್ ಚೇಂಬರಿಗೆ ಹೋಗ್ತಾನೆ. ಸುಮಾರು ಜನ ಕೂತಿರ್ತಾರೆ. ಹೋಗಿ ಬಾಗಿಲಲ್ಲಿ ನಿಂತು ನಮಸ್ಕಾರ, ಅಯ್ಯೋ ಬನ್ನಿ ಬನ್ನಿ ಸ್ವಾಮಿ ಬನ್ನಿ ಅಂತ ಕಾಲ್ಬಿಟ್ಟು ನಮಸ್ಕಾರ ಮಾಡಿ ಬಂದು ಪಕ್ಕದಲ್ಲಿ ತಂದು ಕೂರ್ಸ್ಕೊತಾನೆ. ಸ್ವಾಮಿ ತಾವು ಇಲ್ಲಿ ತನಕ ಯಾಕೆ ಬಂದಿರಿ? ಒಂದು ಮಾತು ಹೇಳ್ಕೊಳ್ತಿದ್ರೆ ನಾನೇ ನಿಮ್ಮ ಮನೆ ಬರ್ತಿದ್ನಲ್ಲ. ಹಾಗಲ್ಲಪ್ಪ, ನೀವು ಮಿನಿಸ್ಟರ್ ಆಗಿದ್ದೀರಿ, ನಾನೇ ಬಂದು ಹೇಳಿ, ನನ್ನಿಂದ ಏನು ಸಹಾಯ ಬೇಕು? ಏನೂ ಇಲ್ಲ, ಇವತ್ತು ಫಾರೆಸ್ಟ್ ಟಿಂಬರ್ ಕಾಂಟ್ರಾಕ್ಟಿಗೆ ಕಾಲ್ಫರ್ಮ್ ಮಾಡಿದ್ದಾರೆ, ನಾನು ಒಂದು ಅಪ್ಲಿಕೇಶನ್ ಹಾಕಿದ್ದೀನಿ, ದಯಮಾಡಿ ಅದು ನನಗೇ ಲಭಿಸುವಂತೆ ಮಾಡಬೇಕು. ಅಷ್ಟೇ ತಾನೇ, ನಿಮ್ಮ ಮಗನ ಹತ್ರ ಹೇಳಿದ್ರೆ ನಾನು ಮಾಡ್ಕೊಳ್ತೇನೆ, ಖಂಡಿತ ಮಾಡಿಸ್ಕಳಿಸ್ತೀನಿ. ಆಮೇಲೆ ಆ ಟಿಂಬರ್ ಕಾಂಟ್ರಾಕ್ಟ್ ಅವನಿಗೆ ಸಿಗುತ್ತೆ, ಅದರಲ್ಲಿ ಲಕ್ಷಾಂತರ ರೂಪಾಯಿ ಲಾಭ ಬರುತ್ತೆ. ಯಾರಿಗೆ? ಸಾಹುಕಾರನಿಗೆ. ಅದರಿಂದ ಆ ಲಾಭದಲ್ಲೂ ಒಂದು ಅಂಶವನ್ನು ಮಿನಿಸ್ಟ್ರಿಗೆ ಕೊಡ್ತಾನೆ. ಆಮೇಲೆ ಆ ಸರ್ಕಾರ ಇರೋ ತನಕ ಪ್ರತಿ ವರ್ಷ ಇವನಿಗೆ ಕಾಂಟ್ರಾಕ್ಟ್ ಸಿಗುತ್ತೆ, ಪ್ರತಿ ವರ್ಷವೂ ಲಾಭ ಆಗುತ್ತೆ. ಅವನು ಸಾಹುಕಾರ ದಿನದ ದಿನಕ್ಕೆ ಬೆಳೀತಾ ಹೋಗ್ತಾನೆ. ಆದರೆ ಅವನಿಗೊಂದು ಬುದ್ಧಿ ಬರುತ್ತೆ, ಸಹಾಯ ಮಾಡೋದ್ರಿಂದ ಅದು ಪ್ರತಿಫಲ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಅವನು ಒಳ್ಳೊಳ್ಳೆ ಕಾರ್ಯಗಳಿಗೆ ಹಣ ಸಹಾಯ ಮಾಡ್ತಾ ಮಗನಿಗೆ ಒಂದು ಇಸ್ಕಾರ ಹೇಳ್ತಾನೆ, ನಿನಗವತ್ತು ಆಶ್ಚರ್ಯ ಆಯ್ತಲ್ಲ, ನಾನು ಯಾಕಷ್ಟು ದುಡ್ಡು ಕೊಟ್ಟೆ ನೋಡು, ಯಾರೋ ಒಬ್ರು ಗೆಲ್ಲೋದು ಗ್ಯಾರಂಟಿ, ಮೂರು ಜನರಲ್ಲೂ ಒಬ್ರು ಗೆಲ್ಲೇಬೇಕು, ಯಾರೇ ಗೆದ್ದಿರಲಿ, ನಾನು ಮಾಡಿರ್ತಕ್ಕಂಥ ಸಹಾಯ ಅವ್ರು ಮರೆಯಲ್ಲ, ಯಾವ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ನನ್ನ ಅದೃಷ್ಟಕ್ಕೆ ರೂಲಿಂಗ್ ಪಾರ್ಟಿಯವನೇ ಗೆದ್ದ, ಮಿನಿಸ್ಟ್ರಾದ, ನನಗಿಷ್ಟು ಅನುಕೂಲ, ಎಷ್ಟು ನನ್ನ ಆಸ್ತಿ ಬೆಳೀತು ನೋಡು. ಈ ರೀತಿ ಬದುಕುವ ಮಾರ್ಗ ಕಲಿತು. ಅದಕ್ಕೆ ಹೇಳೋದು ಬಿತ್ತಿದಂತೆ ಬೆಳೆ. ನಾವು ಯಾವ ರೀತಿಯಲ್ಲಿ ಬಿತ್ತೀವೋ ಅದೇ ರೀತಿ ಉತ್ತಮ ಬೆಳೆ ಬರ್ತದೆ. ಇದನ್ನು ಕಲ್ತಿಟ್ಕೋತ ಅವನಿಗೆ ಹೇಳ್ತಾ ಆ ಮಗನನ್ನು ಆಶೀರ್ವಾದ ಮಾಡ್ತಾನೆ. ನಮಸ್ಕಾರ.